ಹೇಳ್ಕೊಂಡು ನೀನ್ ಚಪ್ಪಲಿ ತೋರಿಸ್ತಿದ್ಯಾ ಅಂದ್ರೆ ನೀನ್ ಯಾರಿಗ ಅವಮಾನ ಮಾಡ್ತಾ ಇದೀಯಾ?
ಕಲಾವಿದರಿಗೆ ಚಪ್ಪಲ್ ತೋರ್ಸಿದ್ರ ನಾವು ಪರ್ಸೆಪ್ಷನ್ಸ್ ರಾಂಗ್ ಕೊಟ್ಟಾಗ ಏನಾಗುತ್ತೆ, ಯಾರ್ಯಾರೋ ಇದ್ಬಿಟ್ಟು ಕಲಾವಿದರಿಗೆ ಹೇಳಿದ್ರಂತೆ, ಕಲಾವಿದರಿಗೆ ಹೇಳಿದ್ರು. ಯಾಕೆ ಮೇಡಮ್ ಈ ವೇದಿಕೆಯಲ್ಲಿ ನಡ್ಸ್ಕೊಡ್ತಾರ? ನಾನೊಬ್ಬ ಕಲಾವಿದ ಅಲ್ವಾ? ಕರ್ನಾಟಕದಲ್ಲಿ ಇರುವಂತ ಪ್ರತಿಯೊಬ್ಬರು ಕಲಾವಿದರಿಗೆ ನಾನು ಉತ್ತರ ಕೊಡಬೇಕಿತ್ತು. ಇದು ರಾಂಗ್ ಪರ್ಸೆಪ್ಷನ್.
ಹಾಯ್, ನಮಸ್ಕಾರ. Bigg Boss ಸೀಸನ್ 12ರ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅವರು Ashwini Gowda ಅವರಿಗೆ ಸಖತ್ ಕ್ಲಾಸ್ ತಗೊಂಡಿದ್ದಾರೆ. ಹಾಗೆ ಕಿಚ್ಚನ ಚಪ್ಪಾಳೆ ಈ ವಾರ ಯಾರಿಗೆ ಅಂತ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಈಗ ಬಂದಿರುವ ಪ್ರೋಮೋದಲ್ಲಿ Ashwini Gowda ಅವರ ವಿರುದ್ಧ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಗರಂ ಆಗಿದ್ದಾರೆ. ಹೋದ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಎಲ್ಲರೂ ಮಾತಾಡ್ತಾ ಇದ್ರು ಚಪ್ಪಲಿಯ ವಿಚಾರಕ್ಕೆ. ಅಂದ್ರೆ ರಕ್ಷಿತಾ ಅವರು ಅಶ್ವಿನಿ ಅವರಿಗೆ ಚಪ್ಪಲಿಯನ್ನ ತೋರಿಸಿದ್ರು, ಕಲಾವಿದರಿಗೆ ಚಪ್ಪಲಿಯನ್ನ ತೋರಿಸಿದ್ರು ಅನ್ನೋ ಒಂದು ವಿಚಾರಕ್ಕೆ ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾರಿಟಿ ಕೊಟ್ಟಿರಲಿಲ್ಲ. ಅದು ಈ ವಾರ ಪೂರ್ತಿ ಚರ್ಚೆಯಲ್ಲೇ ಇತ್ತು. ಹಾಗಾಗಿ ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಿಚಾರವನ್ನು ಹಿಡ್ಕೊಂಡು ಇವತ್ತು ಸುದೀಪ್ ಅವರು ಅಶ್ವಿನಿ ಅವರಿಗೆ ಮಂಗಳಾರತಿಯನ್ನ ಮಾಡಿದ್ದಾರೆ. ಹಾಗೆ ವಿಟಿಯನ್ನು ತೋರಿಸಿ ಅದರ ಬಗ್ಗೆ ಕ್ಲಾರಿಟಿಯನ್ನು ನೀಡಲಿದ್ದಾರೆ ಸುದೀಪ್ ಅವರು. ಹಾಗೆ ಸುದೀಪ್ ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ರಕ್ಷಿತಾ ಅವರು ನಿಮ್ಮ ಓಟಿಗೆ ಇದು ಅಂತ ಹೇಳಿ. ಆದರೆ ರಕ್ಷಿತಾ ಅವರು ತೋರಿಸಿದ್ದು ಈ ಓಟಿಗೆ ಅನ್ನೋ ಕಾರಣಕ್ಕೆ ಅವರು ವಿಡಿಯೋವನ್ನು ತೋರಿಸುತ್ತಾರೆ. ತನ್ನ ಮಾತೇ ಸರಿ ಅಂತ ವಾದ ಮಾಡೋಕೆ ಹೋದ ಅಶ್ವಿನಿ ಅವರಿಗೆ ಸುದೀಪ್ ಅವರು ಚೆನ್ನಾಗೇ ಉಗಿದಿದ್ದಾರೆ. ಈ ವೇದಿಕೆ ಮೇಲೆ ನಾನೊಬ್ಬ ಕಲಾವಿದ, ನಾನು ಕಲಾವಿದನಾಗಿ ಇದರ ಬಗ್ಗೆ ಕ್ಲಾರಿಟಿ ಕೊಡಬೇಕಿತ್ತು. ಹಾಗೆ ಒಬ್ಬ ವ್ಯಕ್ತಿಯನ್ನು ಬೇರೆ ರೀತಿ ಪೋರ್ಟ್ರೇ ಮಾಡಿದ್ದೆ ನೀವು. ಈ ವೇದಿಕೆ ಮೇಲೆ ನಿಂತಿರೋದು ನಾನೊಬ್ಬ ಕಲಾವಿದ ಅನ್ನೋದನ್ನ ಮರಿಬೇಡಿ. ಅದಕ್ಕೆ ನಾನು ಈ ವಿಚಾರಕ್ಕೆ ಕ್ಲಾರಿಟಿ ಕೊಡಬೇಕಿತ್ತು, ಕೊಟ್ಟಿದ್ದೇನೆ. ಕರ್ನಾಟಕದಾದ್ಯಂತ ಬೇರೆ ದಾರಿ ತೋರಿಸಿದ್ದು ನೀವು. ಇಲ್ಲಿ ಒಬ್ಬ ವ್ಯಕ್ತಿಯನ್ನು ಬೇರೆ ರೀತಿ ಕಾಣಿಸೋದಕ್ಕೆ ನೀವೇ ಕಾರಣ. ಅವರ ವ್ಯಕ್ತಿತ್ವ ಬೇರೆ ರೀತಿ ಕಾಣಿಸುವಂತೆ ಮಾಡಿದ್ದು ನೀವು. ಇಲ್ಲಿ ನಿಮ್ಮದೇ ತಪ್ಪು ಅಂತ ಕಿಚ್ಚ ಸುದೀಪ್ ಅವರು ಹೇಳುತ್ತಾರೆ. ಈಗ ಸತತವಾಗಿ 4ನೇ ವಾರ ಅಶ್ವಿನಿ ಅವರಿಗೆ ಸುದೀಪ್ ಅವರು ಬುದ್ಧಿ ಹೇಳ್ತಾ ಇರೋದು. ಮತ್ತೆ ಕಿಚ್ಚ ಸುದೀಪ್ ಅವರಿಗೂ ಮ್ಯಾನಿಪುಲೇಟ್ ಮಾಡೋಕೆ ನೋಡಿದ್ರು. ಅಲ್ಲಿ ಇರೋದು ಕಿಚ್ಚ ಸುದೀಪ್ ಅವರು, Bigg Boss ವೇದಿಕೆ ಮೇಲೆ ಇರೋದು ಕಿಚ್ಚ ಸುದೀಪ್ ಅವರು. ಅವರನ್ನು ಯಾರು ಮ್ಯಾನಿಪುಲೇಟ್ ಮಾಡೋಕೆ ಸಾಧ್ಯನೇ ಇಲ್ಲ. ಇಲ್ಲಿ ರಕ್ಷಿತಾ ಹೇಳಿರುವಂತದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿಮ್ಮ ಓಟಿಗೆ ನನ್ನ ಇದು ಅಂತ ಹೇಳಿ ಕಾಲು ತೋರಿಸಿದ್ದಾರೆ ವಿನಃ ಅವರು ಯಾವ ಕಲಾವಿದರಿಗೂ ಯಾವುದೇ ಅವಮಾನವನ್ನು ಮಾಡಿರಲಿಲ್ಲ. ಇದನ್ನು ಧನುಷ್ ಹಾಗೂ ಗಿಲ್ಲಿ ನೋಟಿಸ್ ಮಾಡಿರುತ್ತಾರೆ. ಹಾಗೆ ಧನುಷ್ ಅವರು ಮುಖಕ್ಕೆ ಮಸಿ ಬಳಿಯುವ ಒಂದು ಚಟುವಟಿಕೆಯಲ್ಲಿ ಧನುಷ್ ಅವರು ಹೇಳಿದ್ದರು. ಹಾಗಾಗಿ ಈ ವಾರದ ಕಿಚ್ಚನ ಚಪ್ಪಾಳೆ ಧನುಷ್ ಅವರಿಗೆ ಸಿಕ್ಕಿದೆ. ಹಾಗಾದ್ರೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.